ಮಾಧ್ಯಮದ ಗೆಳೆಯರಿಗೆ ವಿಶೇಷವಾಗಿ ಅಭಿನಂದಿಸ್ತಾ, ನಾನು ನನ್ನ ಗೆಳೆಯ, ನನ್ನ ಕುಟುಂಬ ಇದ್ದಾಗೆ ಪ್ರಶಾಂತ್ ಕಲ್ಲೂರು ಈ ಸಿನಿಮಾದ ನಿರ್ಮಾಪಕರು. ಅವರು ಭಾರಿ ದಿನಗಳ ಒಂದು ಪ್ರಯತ್ನ, ಒಂದು ಸಿನಿಮಾ ಮಾಡಬೇಕು ಅನ್ನುವ ಪ್ರಯತ್ನ, ನಾಳೆ ಆ ಸಿನಿಮಾ ಬಿಡುಗಡೆ ಆಗ್ತಾ ಇದೆ. ಬಹುಶಃ ಒಬ್ಬ ಹೋರಾಟಗಾರನಾಗಿ ಅಣ್ಣ ಒಳ್ಳೇದಾಗಲಿ ಅಂತ ಹೇಳ್ಬೋದೇನೋ, ಅವರು ಸೋದರ ಇರೋದ್ರಿಂದ ತಮ್ಮ ಒಳ್ಳೇದಾಗಲಿ ಅಂತ ಹೇಳ್ಬೋದು. ಇವತ್ತಿನ ಯುವಕರಿಗೆ, ಇವತ್ತಿನ ಕಾಲೇಜ್ ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಗೆ, ಇಲ್ಲ I T ಕಂಪ್ನಿಗಳಲ್ಲಿ ಕೆಲಸ ಮಾಡುವಂಥ ಐ ಟಿಯ ಹುಡುಗ ಹುಡುಗಿಯರಿಗೆ ಭಾರಿ ಇಷ್ಟವಾಗುತ್ತೆ ಈ ಸಿನಿಮಾ ಅಂತ ನಾನು ಅಂದ್ಕೊಂಡಿದ್ದೀನಿ. ಒಟ್ಟಾರೆ ಸಿನಿಮಾದಲ್ಲಿ ನಟಿಸಿರುವಂಥ ನಟ ಮತ್ತು ನಟಿಯರು ಇಬ್ಬರು ಮೂರು ಜನನೂ ಅವರ ಪಾತ್ರಗಳಿಗೆ ಜೀವ ತುಂಬಿದ್ದಾರೆ. ಬಹುಶಃ ಹೊಸ ಅನುಭವ ಆದ್ರೂ ಭಾರಿ ಸಿನಿಮಾಗಳಲ್ಲಿ ನಟನೆ ಮಾಡಿರೋ ರೀತಿಯಲ್ಲಿ ಅವರಿಗೆ ಸಿಕ್ಕಿದ ಅವಕಾಶಗಳನ್ನು ಜನರು ಎಷ್ಟು ಮೆಚ್ಕೊಳ್ಳಿಕ್ಕೆ, ಈ ನೆಲದ ಈ ಇವತ್ತಿನ ಯುವಕರು ಎಷ್ಟು ಮೆಚ್ಕೊಳ್ಳಿಕ್ಕೆ ಸಾಧ್ಯ ಆಗುತ್ತೋ ಅಷ್ಟು ಚಂದವಾಗಿ ಅವರ ಪಾತ್ರಗಳಿಗೆ ಜೀವವನ್ನು ತುಂಬುವಂಥ ಕೆಲಸವನ್ನು ಮಾಡಿದ್ದಾರೆ. ನಾವು ಬೆಂಗಳೂರು ನೋಡಿದ್ರೆ ಗೊತ್ತಾಗುತ್ತೆ. ಬೆಂಗಳೂರು ನೋಡಿದಾಗ ಏನು ಇವರೇನು ಕಥೆಯನ್ನು ಕಟ್ಟಿ ಹೇಳ್ತಾ ಇಲ್ಲ, ಇವತ್ತು ಇವೆಲ್ಲ ನಡೆಯುವಂಥದ್ದೇ. ಬಹುಶಃ ನಿರ್ದೇಶಕರು ಅವರು ಯುವಕರು ಇರೋದ್ರಿಂದ ಅವ್ರಿಗೂ ಸಹ ಅವರ ಒಂದು ಸ್ವಂತ ಮೊದಲನೇ ಸಿನಿಮಾ ಇರೋದ್ರಿಂದ ಬಹುಶಃ ಬೆಂಗಳೂರನ್ನ ಚೆನ್ನಾಗಿ ಅರ್ಥ ಮಾಡ್ಕೊಂಡಿದ್ದಾರೆ ಅಂತ ಅನ್ಕೋತೀನಿ. ಹಾಗಾಗಿ ಬೆಂಗಳೂರು ಅರ್ಥ ಮಾಡಿಕೊಂಡವರು, ಇವತ್ತು ಸಿಟಿಗಳನ್ನು ಅರ್ಥ ಮಾಡಿಕೊಂಡವರು, ಇವತ್ತು ಹೈಟೆಕ್ ಕಾಲೇಜುಗಳ ವಿದ್ಯಾರ್ಥಿ ವಿದ್ಯಾರ್ಥಿನಿಯರನ್ನ ಅರ್ಥ ಮಾಡಿಕೊಂಡವರು, ಅದರಲ್ಲೂ ಐ ಟಿಗಳಲ್ಲಿ ಇವತ್ತು ಕೆಲಸ ಮಾಡುವಂಥ ಕಾರ್ಮಿಕರು ಏನಿದ್ದಾರೆ ಅವ್ರನ್ನ ಅರ್ಥ ಮಾಡಿಕೊಂಡವ್ರಿಗೆ ಈ ಸಿನಿಮಾ ಭಾರಿ ಹತ್ತಿರವಾಗಿದೆ ಅಂತ ಹೇಳಿ ನನಗನ್ಸುತ್ತೆ. ಕನ್ನಡಿಗರು ಹೊಸ ಪ್ರತಿಭೆಗಳಿಗೆ ಅವಕಾಶವನ್ನು ಕೊಡಬೇಕು. ಸಿನಿಮಾ, ಕನ್ನಡ ಸಿನಿಮಾ ಅನ್ನೋದು ಯಾರೋ ನಾಲ್ಕೈದು ಜನ ನಟರಿಗಾಗಲಿ, ನಿರ್ಮಾಪಕರಿಗಾಗಲಿ, ನಿರ್ದೇಶಕರಿಗಾಗಲಿ ಅಲ್ಲ. ಯಾವತ್ತು ಕನ್ನಡ ಚಿತ್ರರಂಗ ನಿಂತ ನೀರು ಆಗಬಾರ್ದು. ನಿಂತ ನೀರಾದರೆ ಅದು ಶುದ್ಧವಾಗಿ ಇರುವುದಿಲ್ಲ. ಅದು ಹರಿಯುವ ನೀರಾದಾಗ ಮಾತ್ರ ಶುದ್ಧವಾಗಿರುತ್ತೆ. ಇತ್ತೀಚೆಗೆ ನೋಡ್ತಾ ಇದ್ದೀವಿ, ಭಾರಿ ಕಡಿಮೆ ಬಜೆಟ್ನಲ್ಲಿ ತೆಗೆದಂಥ ಸಿನಿಮಾಗಳು ಕೋಟಿಗಟ್ಟಲೆ ಸಂಪಾದನೆ ಮಾಡುವಂಥದ್ದನ್ನ ನಾವು ಗಮನಿಸ್ತಾ ಇದ್ದೀವಿ. ಜನರಿಗೆ ಇವತ್ತು ತನ್ನ ದಿನನಿತ್ಯದ ಜಂಜಾಟದಲ್ಲಿ ಮನರಂಜನೆ ಅನ್ನೋದು ಭಾರಿ ಮುಖ್ಯ ಆಗಿದೆ. ಹಾಗಾಗಿ ಆ ಮನರಂಜನೆಗಾಗಿ ಮನೆಯಲ್ಲಿ ಸಿಗುವ ಎಲ್ಲವನ್ನ ಬಿಟ್ಟು ಥಿಯೇಟ್ರಿಗೆ ಬಂದು ಸಿನಿಮಾ ನೋಡೋದಿದೆಯಲ್ಲ, ಅದು ಭಾರಿ ಕಷ್ಟ ಇವತ್ತು. ಅಂಥದ್ರಲ್ಲಿ ಈ ಸಿನಿಮಾವನ್ನ ಸಾವಿರಾರು ಜನ ಬಂದು ನೋಡುವಂಥದ್ದು ಆಗಿದೆ. ಹಾಗಾಗಿ ಅವರ ಪ್ರಯತ್ನಕ್ಕೆ ಅವ್ರು ಇನ್ನೊಂದಷ್ಟು ಅವರ ಬ್ಯಾನರಲ್ಲಿ ಸಿನಿಮಾಗಳು ಬರಬೇಕು ಅನ್ನೋದಾದ್ರೆ ನಮ್ಮ ಕನ್ನಡಿಗರು ಈ ಸಿನಿಮಾವನ್ನ ಥಿಯೇಟ್ರಿಗೆ ಬಂದು ವೀಕ್ಷಣೆ ಮಾಡಬೇಕು. ಅವ್ರಿಗೊಂದಷ್ಟು ಮತ್ತೊಂದಷ್ಟು ಸಿನಿಮಾ ಮಾಡುವಂತ ಶಕ್ತಿ ತುಂಬುವಂಥದ್ದು ಆಗಬೇಕು. ಯಾಕೆಂದ್ರೆ ಪ್ರತಿಭೆಗಳಿಗೇನು ಕೊರತೆ ಇಲ್ಲ ಇವತ್ತು ಕನ್ನಡದಲ್ಲಿ, ಅದ್ಭುತವಾದ ಪ್ರತಿಗಳಿದ ಪ್ರತಿಭೆಗಳಿದಾವೆ. ಹಾಗಾಗಿ ಈ ಸಿನಿಮಾ ಬಹುಶಃ ಕಾಲೇಜು ವಿದ್ಯಾರ್ಥಿಗಳಿಗೆ, I T ಕಂಪ್ನಿಯಲ್ಲಿ ಕೆಲಸ ಮಾಡುವಂಥವರಿಗೆ, ಇವತ್ತಿನ ಯುವಕ ಯುವತಿಯರಿಗೆ ಭಾರಿ ಇಷ್ಟವಾಗುತ್ತೆ ಅಂತ ಅನ್ಕೊಂಡಿದ್ದೀವಿ. ಹಾಗಾಗಿ ನಾನು ಈ ನೆಲದ ಯುವಕರಿಗೆ, ಕನ್ನಡಿಗರಿಗೆ ಕರೆ ಕೊಡ್ತೀನಿ, ತಾವೆಲ್ಲ ಬಂದು ಸಿನಿಮಾವನ್ನ ವೀಕ್ಷಣೆ ಮಾಡಿ. ಹೊಸ ನಿರ್ಮಾಪಕರು, ಹೊಸ ನಟ ನಟಿಯರು, ಅವರಿಗೆ ಸ್ವಲ್ಪ ನೀವು ಸಿನಿಮಾ ನೋಡುವ ಮುಖಾಂತರ ಅವರಿಗೆ ಉತ್ತೇಜನ ಕೊಡಬೇಕು ಅಂತ ಹೇಳಿ ನಾನು ಕನ್ನಡಿಗರಿಗೆ ಕರೆ ಮಾಡ್ತೀನಿ. ಒಳ್ಳೇದಾಗ್ಲಿ ಇಡೀ ಚಿತ್ರತಂಡಕ್ಕೆ, ಮತ್ತೊಂದಷ್ಟು ನಟರಿಗೆ ಅವಕಾಶ ಸಿಗ್ಲಿ, ಮತ್ತೊಂದಷ್ಟು ಸಿನಿಮಾ ಮಾಡುವಂತ ಅವಕಾಶ ಸಿಗ್ಲಿ, ನಮ್ಮ ನಿರ್ಮಾಪಕರಿಗೆ, ನಿರ್ದೇಶಕರಿಗೆ ಅವ್ರ ಬ್ಯಾನರಲ್ಲಿ ಇನ್ನೊಂದಷ್ಟು ಸಿನಿಮಾಗಳು ಕನ್ನಡಕ್ಕೆ ಬರಲಿ ಅನ್ನುವ ಹಾರೈಕೆ ನಂದು. ಹಾಗಾಗಿ ಇವತ್ತು ನಾವೆಲ್ಲ ಇಡೀ ಕರ್ನಾಟಕ ರಕ್ಷಣಾ ವೇದಿಕೆಯವರು ಪೂರ್ತಿ ಇಲ್ಲಿ ಚಿತ್ರಮಂದಿರಕ್ಕೆ ಬಂದಿದ್ದೀವಿ ಅಂದ್ರೆ ಆ ಅದರಲ್ಲಿ ಏನೋ ಒಂದು ಇದೆ ಅಂತಲೇ. ಅದಕ್ಕಾಗಿ ಸಿನಿಮಾ ನೋಡಿದಾಗ ನಾನು ಬಹುಶಃ ಇಷ್ಟೊತ್ತು ಕುತ್ಕೊಂಡು ಯಾವ ಸಿನಿಮಾನು ನೋಡಕ್ ಹೋಗೋದಿಲ್ಲ ನನಗಿರುವಂಥ ಒತ್ತಡದಲ್ಲಿ. ಹಾಗಾಗಿ ಸಿನಿಮಾವನ್ನ ಪ್ರಾರಂಭದಿಂದ ಕೊನೆವರೆಗೂ ನೋಡಿದ್ದೀನಿ. ನೀವು ಕನ್ನಡಿಗರು ನೋಡಿ ಅಂತ ಕರೆ ಮಾಡ್ತೀನಿ. ಇವರಿಗೆಲ್ಲರಿಗೂ ಆಶೀರ್ವಾದ ಮಾಡಿ ಇನ್ನೊಂದಷ್ಟು ಕನ್ನಡದಲ್ಲಿ ಹೊಸ ಹೊಸ ಪ್ರತಿಭೆಗಳು ಕನ್ನಡ ಚಿತ್ರರಂಗಕ್ಕೆ ಬರಲಿ. ಇಡೀ ಕನ್ನಡ ಚಿತ್ರರಂಗ ಹಾ ಕಂಗ್ರಾಚುಲೇಷನ್ ಬ್ರದರ್ಸ್. ಅದೇ ನಾನು ಈ ಮಾಧ್ಯಮಗಳಲ್ಲಿ ಏನಪ್ಪಾ ನಾರಾಯಣಗೌಡರು ಇಂಗ್ಲಿಷ್ ಹಿಂದಿ ವಿರುದ್ಧವಾಗಿ ಮಾತಾಡ್ತಾರೆ, ಅದಕ್ಕೆ ಹೇಳದೆ ಶುಭವಾಗಲಿ, ಒಳ್ಳೇದಾಗ್ಲಿ ಸೋದರ ಸೋದರಿಯರೇ ಅಂತ ಹೇಳಬೇಕೋ ಏನು ಗೊತ್ತಿಲ್ಲ. ಹಾಗಾಗಿ ಒಳ್ಳೇದಾಗ್ಲಿ, ಶುಭವಾಗ್ಲಿ. ಆ, ಮತ್ತೊಮ್ಮೆ ಇಡೀ ಚಿತ್ರತಂಡಕ್ಕೆ ಕರ್ನಾಟಕ ರಕ್ಷಣಾ ವೇದಿಕೆ ಪರವಾಗಿ ಅಭಿನಂದನೆಗಳು.